ಸರ, ವಿಜ್ಞಾನ ವಿಭಾಗದಲ್ಲಿ 92% ಮಾಡ್ಯಾಳಂದ್ರೆ ನಮಗೆ ತುಂಬ ಹೆಮ್ಮೆ ಅನ್ಸತ್ತೆ ಸರ್. ಇದೇ ರೀತಿ ಇನ್ನೊಬ್ಬರು ನೋಡಿ ಕಲಿಬೇಕು ಸರ್ ಮಕ್ಕಳದು. ನಾವು ಎಷ್ಟು ಕಷ್ಟಪಟ್ಟು ಓದಿಸ್ತೀವಂತ ಅವ್ರಿಗೂ ಗೊತ್ತಿರುತ್ತೆ, ಆದ್ರೆ ನಮಗಿಂತ ಜಾಸ್ತಿ ಅವ್ರು ಓದ್ಬೇಕು ಸರ್. ಈಗ 92 ಅಂತ ಈಗಿನ ಕಾಲದಾಗ ಅಷ್ಟು ಸರಳ ಅಲ್ಲ ಸರ್. ಈಗ ಅದು ಇಂಗ್ಲೀಷ್ ಮೀಡಿಯಮ್ನಲ್ಲಿ. ಕನ್ನಡ ಮೀಡಿಯಮ್ ಆದ್ರೆ ಏನೋ ಆಗ್ಬೋದು, ಆರ್ಟ್ಸು ಅಥವಾ ಎಜುಕೇಷನ್ನು ಮಾಡಿದ್ರೆ ಆಗ್ಬೋದು. ಇಂಗ್ಲೀಷ್ ಮೀಡಿಯಮ್ ಅಂತಂದ್ರೆ ಭಾಳ ಓದ್ಬೇಕು ಸರ್.
ರೇಣುಕಾ ಭರ್ಮಪ್ಪ ವಾಲಿಕಾರ್. ನಾವು ನಮ್ಮ ಪ್ರಾಪರ್ ಗೊಣ್ಣಾಗರ ಸರ್. ನಮ್ಮ ಮನೆಯವ್ರು ಎಸ್ ಆಗಿ kushtagi ಸ್ಟೇಷನ್ ಜಾಬ್ ಮಾಡ್ತಾ ಇದ್ರು ಸರ್. ನನ್ನ ಮಗಳು amulya 2nd PUC ವಿಜ್ಞಾನ ವಿಭಾಗದಲ್ಲಿ 92% ಪಾಯಿಂಟ್ ಡಿಸ್ಟಿಂಕ್ಷನ್ ಮಾಡಿದ್ರು ಸರ್. ಹಂಗಾಗಿ ನಾವು ಅವಳಿಗೆ ತುಂಬ ಖುಷಿಯಾಗಿದ್ವಿ. ಆಕಿನ ಮಾರ್ಕಸ್ ನೋಡಿ ಅವಳು ತುಂಬ ಕಷ್ಟಪಟ್ಟಿದ್ದಾಳೆ ಸರ್. ಮಂದಿ ಯಾರು ಅವ್ರ ಮಕ್ಕಳು ಎಷ್ಟು ಅಂತ ಅವ್ರಿಗೆ ಹೆಮ್ಮೆ ಇರುತ್ತೆ. ಹಿಂಗಾಗಿ ನನ್ನ ಮಗಳ ಮೇಲೆ ನಂಗೆ ತುಂಬ ಹೆಮ್ಮೆ ಇದೆ ಸರ್. ಯಾಕಂದ್ರೆ ನಾವು ತಂದೆ ತಾಯಿ ಕಷ್ಟಪಟ್ಟಿದ್ದಕ್ಕೂ ಆಕಿ ನಮ್ಗೆ ಪರ್ಸೆಂಟೇಜ್ ಮಾಡ್ಕೊಟ್ಟು ತೋರ್ಸ್ಯಾಳ. ಮಕ್ಕಳು ನಾವು ಆಸ್ತಿ ಮಾಡೋಬಾರ್ದು ಸರ್, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡ್ಕೋಬೇಕು. ಹಿಂಗಾಗಿ ನನಗೆ ಹೆಮ್ಮೆ ಇದೆ ಸರ್.
ನಮಸ್ಕಾರ. ನಮ್ಮ ಕೊಪ್ಪಳ ಜಿಲ್ಲೆಯ kushtagi ತಾಲೂಕಿನ ನಮ್ಮ ಸಮಾಜದ ವಿದ್ಯಾರ್ಥಿಗಳಾದ ಅನು ಮತ್ತು amulya ಅನ್ನೋ ಒಂದು ಇಬ್ಬರು ವಿದ್ಯಾರ್ಥಿಗಳು, amulya ಅನ್ನೋ ವಿದ್ಯಾರ್ಥಿ ಶ್ರೀ ಭರ್ಮಪ್ಪ ವಾಲಿಕಾರ್ ಅವರ ಮಗಳು. ಅವಳು ಸುಮಾರು 92% ಎಕ್ಸಾಮಲ್ಲಿ ತೊಗೊಂಡು ತೇರ್ಗಡೆ ಆಗ್ಯಾಳ. ಹಾಗೂ ಅನು ಮರಿಯಪ್ಪ ಗ್ವಾತಿಯನ್ನ ತುಮ್ರಿಕೊಪ್ಪ ಅನ್ನೋರ ಮಗಳು ಕೂಡ 94% ತೊಗೊಂಡು ಇವತ್ತು ನಮ್ಮ ಸಮಾಜಕ್ಕೆ ಕೀರ್ತಿ ತಂದಾರ. ಹೀಗಾಗಿ ಅವರಿಬ್ಬರಿಗೂ, amulya ಮತ್ತು ಅನುಗ ಇಬ್ಬರಿಗೂ ಇವತ್ತು ನಮ್ಮ ಸಮಾಜ ವತಿಯಿಂದ ನಾವು ಅವ್ರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತಿನ ದಿವಸ ಸೈನ್ಸ್ ವಿಭಾಗದಲ್ಲಿ ಅಂದ್ರೆ ವಿಜ್ಞಾನ ವಿಭಾಗದಲ್ಲಿ 92% ಅನ್ನ ಮಾಡಿ ಸಾಧನೆಯನ್ನ ಮಾಡಿರ್ತಕ್ಕಂತಹ ವಿದ್ಯಾರ್ಥಿನಿಯ ಜೊತೆಗೆ ನಾ ಕೂತಿದ್ದೀನಿ. ಬನ್ನಿ ವೀಕ್ಷಕರೇ, ಆಕೆಯನ್ನ ಮಾತಾಡಿಸಿ 92% ಅನ್ನ ಹೇಗ್ ಮಾಡಿದ್ಲು, ಆಕೆಯ ಪರಿಚಯನ್ನ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಮಾ, ನಿಮ್ ಪರಿಚಯ ಮಾಡ್ಕೊಡ್ರಿ.
ನಮಸ್ತೆ ಸರ್. ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು amulya ಭರಮಪ್ಪ ವಾಲಿಕಾರ್. ನಾನು ದ್ವಿತೀಯ PUC ಓದಿದ್ದು ವಿದ್ಯಾನಿಕೇತನ ಶ್ರೀರಾಮನಗರ ಕಾಲೇಜಿನಲ್ಲಿ.
ಅಲ್ಲಿ ಓದಿದ್ರಿ, ಶ್ರೀರಾಮನಗರ ಗಂಗಾವತಿಯಲ್ಲಿ ಓದಿದ್ರಿ.
ಹಾಂ.
ನೀವು ನಿಮ್ಮ ಇದು SSLC ಅಲ್ಲಿ ಎಷ್ಟು ತಗೊಂಡಿದ್ರಿ?
SSLC 93.
93. ಅಲ್ಲಿ 93, SSLC ಅಲ್ಲಿ 93 ಮತ್ತು ಇಲ್ಲಿ PUC ಅಲ್ಲಿ 92% ಅನ್ನ ಮಾಡಿದ್ರಿ.
ಹಾಂ. 90. ಹಾಂ, ಹಾಂ.
ಈ SSLC ಅಲ್ಲಿ ಓದುವಾಗ ನೀವು ಅಭ್ಯಾಸ ಹೆಂಗ್ ಮಾಡ್ತಿದ್ರಿ ನೀವು?
ಎಷ್ಟು ಗಂಟೆ ಓದ್ತಿದ್ರಿ?
ಅಲ್ಲೇ ಸರ್ ಸಾಯಂಕಾಲ ಅಷ್ಟೇ ಸರ್, ಸಾಯಂಕಾಲ 6ರಿಂದ ನೈಟ್ 10ರ ಮಟ್ಟ.
ಸರಿ, ಈ ಸೈನ್ಸ್ ಓದುವಾಗ ನೀವು ಎಷ್ಟು ಗಂಟೆ ಓದ್ತಿದ್ರಿ?
ಅಲ್ಲಿ ಸೇಮ್ ಸರ್, ಬೆಳಗ್ಗೆ 8:40ಯಿಂದ ಸಾಯಂಕಾಲ 5:50 ಮಟ್ಟ ಕಾಲೇಜ್ ಟೈಮ್ ಸರ್. ನೆಕ್ಸ್ಟ್ 6:50ಯಿಂದ ನೈಟ್ 10:10 ಮಟ್ಟ ಸ್ಟಡಿ ಅವರ್ಸ್ ಅಷ್ಟೇ ಸರ್.
ಎಷ್ಟು ಓದ್ತಿದ್ರಿ?
ಹಾಂ.
ಹಾಸ್ಟೆಲಲ್ಲಿ ಇರ್ತಿದ್ರಿ?
ಹಾಂ, ಹಾಸ್ಟೆಲಲ್ಲಿ ಸರ್.
ಹಾಸ್ಟೆಲಲ್ಲಿ.
ಹಾಂ, 10th hostel sir, second PUC hostel.
ನಿಮ್ದು ಸ್ಕೂಲ್ ವೇಳೆ ಮತ್ತು ನಿಮ್ಮ ಹಾಸ್ಟೆಲ್ ವೇಳೆ, ಅಲ್ಲಿ ಹಾಸ್ಟೆಲ್ ವೇಳೆಯಲ್ಲಿ ಎಷ್ಟು ಓದ್ತಿದ್ರಿ, ಸ್ಕೂಲಲ್ಲಿ ಹೆಂಗೆ ಅಭ್ಯಾಸ ಮಾಡ್ತಿದ್ರಿ, ಅದ್ರ ಬಗ್ಗೆ ಹೇಳ್ರಿ ನೀವು.
ಹಾಸ್ಟೆಲಲ್ಲಿ ಓದಿದ್ದು ಸರ್, ಜಾಸ್ತಿ ಸ್ಕೂಲ್ ಟೈಮ ಸರ್ ಓದಿದ್ದು ಸರ್.
ಹೇಳ್ರಿ, ಅದ್ರ ಬಗ್ಗೆನ ಹೇಳ್ಕೊರಿ, ಮಾತಾಡ್ರಿ. ನಿಮ್ದು ಓದ್ತಿರ್ತಾರಲ್ಲ ಅವ್ರಿಗೊಂದು ಪ್ರೇರಣೆ ಆಗತ್ತ, ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕು. ನೀವು ಹೆಂಗ ಓದಿದ್ರಿ, ಈ ಎಷ್ಟು ಟೈಮನ್ನ ಅದಕ್ಕೆ ಕೊಡ್ತಿದ್ರಿ, ಯಾವ ರೀತಿಯಾಗಿ ಅಭ್ಯಾಸ ಮಾಡ್ತಿದ್ರಿ, ಅದ್ರ ಬಗ್ಗೆ ನನಗೆ ಹೇಳ್ರಿ.
ಜಾಸ್ತಿ ಏನಿಲ್ಲ ಸರ್, ಜಾಸ್ತಿ 8:40ಯಿಂದ ಹೋಗ್ತಿದ್ವಿ ಸರ್ ಕಾಲೇಜಿಗೆ. ಅಲ್ಲೇ ಓದಿದ್ದು ಸರ್. ಮತ್ತು ರೂಮಿಗೆ ಬಂದು ಓದ್ತಿದ್ವಿ ಸರ್. ಅಲ್ಲೇ ಸ್ಟಡಿ ಅವರ್ಸ್ ಕೊಡ್ತಿದ್ರು ಸರ್ ಕಾಲೇಜ್ನಾಗೆ. ಅದಷ್ಟೇ ಲೆಕ್ಚರ್ಸ್ ಓದಿಸ್ತಿದ್ರು ಸರ್, ಅವಾಗಷ್ಟೇ ಓದಿದ್ದು.
ಅದೇ ನಿಮಗೆ ಸಾಕಾಕಿತ್ತು?
ಹಾಂ ಸರ್, ಅಷ್ಟೇ ಅಲ್ಲೇ ಓದಿಸ್ತಿದ್ರು ಸರ್. ಯಾಕಂದರೆ 8:40ಯಿಂದ ಬೆಳಗ್ಗೆ ಸ್ಟಾರ್ಟಾಗಿ ನೈಟ್ 9 10:10 ಮಟ್ಟ ಅಷ್ಟೇ ಕಾಲೇಜಲ್ಲಿ ಓದಿಸ್ತಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತು ರೂಮಿಗೆ ಬಂದು ಓದ್ತಿದ್ವಿ.
ಹ್ಮ್ ಹ್ಮ್ ಈ ರಜೆ ದಿನಗಳು ಇರ್ತಿದ್ವಲ್ಲ, ಅವಾಗ ಮನೆಗೆ ಬರ್ತಿದ್ರೆ ಇಲ್ಲ ಏನ್ ಅಲ್ಲೇ ಇರ್ತಿದ್ರ?
ಬರ್ತಿದ್ವಿ ಸರ್, ಮನೆಗೆ ಬರ್ತಿದ್ವಿ.
ಬರ್ತಿದ್ರಿ. ಬಂದಾಗ ಇಲ್ಲಿಯೂ ಕೂಡ ಅಭ್ಯಾಸ ಮಾಡ್ತಿದ್ರಿ?
ಹ್ಞೂ ಸರ್, ಮನೆಗೆ ಬಂದು ಮಾಡ್ತಿದ್ವಿ.
ಜಾಸ್ತಿ ಮಾಡ್ತಿರ್ಲಿಲ್ಲ.
ಹ್ಞೂ.
ಮತ್ತು 92% ಅನ್ನ ಮಾಡಿರಿ, ಬರೀ ಸರಳವಾಗಿ ಆರಾಮಾಗಿ ಕೂತ್ಕೊಂಡು ಅಭ್ಯಾಸವನ್ನ ಮಾಡಿಕೊಂಡು ಇದೆಲ್ಲ ಹೆಂಗ್ ಸಾಧನೆ ಆತಂತ. ಈಗ ಒಂದಷ್ಟು ಸ್ಟೂಡೆಂಟ್ಸ್ ಅನ್ನ ನಾವು ನೋಡ್ತೀವಿ, ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಪುಸ್ತಕ ಇಟ್ಕೊಂಡಿರ್ತಾರೆ, ಮತ್ತೆ ಟೆರೆಸ್ ಮೇಲೆ ಹೋದ್ರು ಪುಸ್ತಕ ಇಟ್ಕೊಂಡಿರ್ತಾರೆ, ಮನೆಯೊಳಗೆ ಬಂದ್ರು ಪುಸ್ತಕ ಇಟ್ಕೊಂಡಿರ್ತಾರೆ. ಅಷ್ಟೆಲ್ಲ ಮಾಡಿದ್ರು ಅವರು ಭಾಳ ಆದ್ರೆ ಒಂದು ಸೆಕೆಂಡ್ ಕ್ಲಾಸ್ ಬರ್ಬೇಕಾದ್ರೆ ಭಾಳ ಆಗಿರುತ್ತೆ. ಅಂಥದ್ರೊಳಗೆ ನೀವು ಬರೀ ಸ್ಕೂಲ್ಗೆ ಹೋಗಿ ಇಷ್ಟೆಲ್ಲ ಮಾಡಿರಲ್ಲ, ಅದು ಹೆಂಗ್ ಸಾಧ್ಯ ಆಯ್ತು? ಯಾವ ರೀತಿಯಾಗಿ ನೀವು ಇದ್ರೊಳಗೆ ಇರ್ತಿದ್ರಲ್ಲ, ಕ್ಲಾಸ್ ರೂಮ್ನೊಳಗಿರುವಾಗ ಆ ಪಾಠಗಳನ್ನ ಹೇಗೆ ಅಬ್ಸರ್ವ್ ಮಾಡ್ತಿದ್ರಿ, ಅದ್ರ ಬಗ್ಗೆ ನಂಗೊಂಚೂರು ಹೇಳ್ರಿ.
ಹ್ಞೂ ಸರ್, ನಮ್ಗೆ 5 ಎಕ್ಸಾಮ್ ನಡ್ಸಿದ್ರು sir. Mid term 1, mid term 2, preparatory 1, preparatory 2, preparatory 3.
ಹ್ಮ್
ಹಂಗಾಗಿ ನಾವು ಅಲ್ಲೇ ಜಾಸ್ತಿ ಪ್ರಿಪೇರ್ ಆದ್ವಿ ಸರ್.
ಹ್ಮ್
ಅದರಿಂದ ನಮಗೆ ಜಾಸ್ತಿ ಅದು ಕ್ವಶನ್ಸ್ ಹಿಂಗೆ ಬರ್ತಾವೆ, ಹಂಗೆ ಕ್ವಶನ್ ಪೇಪರ್ಸು ಒಂದೊಂದು ಪ್ರಿಪ್ರೇಟ್ರಿ ಒಂದೊಂದು ಟಫ್ ಬರೋವು ಸರ್, ಒಂದೊಂದು ಪ್ರಿಪ್ರೇಟ್ರಿ ಈಸಿ ಬರೋವು.
ಹ್ಮ್
ಅವಾಗ ಪ್ರಿಪೇರ್ ಆದ್ವಿ ಸರ್, ಈ ಥರ ಬರ್ತಾವೇನೋ ಅಂತ ಅಂತಂದು.
ಕನ್ನಡ ಮೀಡಿಯಂನಲ್ಲಿ ಓದಿ ನೀವು ಸೈನ್ಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರಿ.
ಹ್ಞೂ.
ಸೈನ್ಸ್ ಎಲ್ಲ ಇರೋದು ಇಂಗ್ಲಿಷ್ನಲ್ಲಿ ಅಲ್ವಾ?
ಹಾಂ.
ಅಲ್ಲಿ ನೀವು ಹೆಂಗ ನೀವು ನಿಭಾಯಿಸ್ಕೊಂಡ್ರಿ, ನೀವು ಹೆಂಗ್ ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡಿದ್ರಿ?
ಫಸ್ಟ್ 1 to 5 ಓದಿದ್ದು ಕೋಚಿಂಗ್ ಸರ್. ನಾನು ಅಲ್ಲೇ ಕೋಚಿಂಗಲ್ಲಿ ಅಲ್ಲಿ ಇಂಗ್ಲೀಷ್ ಇರಲಿಲ್ಲ ಸರ್, ಬರೀ ಕನ್ನಡ ಮ್ಯಾಥ್ಸ್.
ಹ್ಮ್
ಹಂಗೆ ನಾನು ಮ್ಯಾಥ್ಸ್ ಐತೆ ಸರ್, ಚಲೋ ಇಂಪ್ರೂವ್ ಆಗ್ತೀನಿ sir.
Hmm.
But 1 to 5 Kannada medium ಇತ್ತು. ಯಾವಾಗ ಇವರು ಮೊರಾರ್ಜಿ ಸ್ಕೂಲಿಗೆ ಹಾಸ್ಟೆಲಿಗೆ ಹಾಕ್ತೀನಿ ಅಂದ್ರೆ ಸರ್, ಅದು ಇಂಗ್ಲೀಷ್ ಮೀಡಿಯಮ್ ಸರ್, ಅಲ್ಲಿ ಇಂಗ್ಲೀಷೇ ಇರ್ತವೆ. ಅವಾಗ ನಾ ಅಳಾಕುಂತಿದ್ದೆ ಸರ್, ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಟಫ್ ಆಗುತ್ತೆ ಹಂಗೆ ಅಂತಂದು.
ಹ್ಮ್ ಹ್ಮ್
ನಮ್ಮ ಅಣ್ಣ ಇರಲಿ ಬಾ, ಅದ್ರಾಗ ಏನು ದೊಡ್ಡ ಆಗಲ್ಲ ಅಂತಂದು ಆತ ಮನ್ಯಾಗ ಹಂಗೆ ಈ ಥರ ಟೆಕ್ಸ್ಟ್ ಬುಕ್ ಇದ್ದಿದ್ದು ಸರ್, ಯಾವ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಇದ್ದಿದ್ದು ಆತ ಹೇಳ್ಕೊಡ್ತಿದ್ದ ಸರ್ ನಮ್ಮ ಅಣ್ಣ.
ಹ್ಮ್ ಹ್ಮ್
ಮತ್ತು ಅಲ್ಲಿ ಹಾಸ್ಟೆಲಿಂದ ನನ್ನ ಜೊತೆ ನಮ್ಮ ಅಕ್ಕನೂ.
ನಿಮ್ಮ ಅಣ್ಣಾರು ಇಂಗ್ಲೀಷ್ ಹೇಳ್ಕೊಟ್ರಿ ಎಲ್ಲ?
ಹಾಂ ಸರ್, ಅವರು ಓದಿಸ್ತಿದ್ರು ಸರ್. ಏನಾಗಲ್ಲ ಬಾ, ಅದ್ರಾಗ ಏನು ಟಫ್ ಅಂತ ಅಂತ. ನಾನು ವಿಜ್ಞಾನ ವಿಭಾಗದಲ್ಲಿ ಕನ್ನಡ 98 ಪಡ್ಕೊಂಡಿದ್ದೆ sir.
ಹ್ಮ್
English 85 sir, Kannada sir.
ಹ್ಮ್ ಹ್ಮ್
Physics 92 sir, chemistry 92, maths 96 sir, bio 93.
ಹ್ಮ್ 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 ಹ್ಮ್
Total 555 sir, 92 percentage.
ಹ್ಮ್.
First ಟೆಂತದಲ್ಲಿ 93 ಮಾಡಿದ್ದೆ ಸರ್. ಆಮೇಲೆ ಮನ್ಯಾಗ 93 ಆಗಿದ್ದಕ್ಕೆ ಮನ್ಯಾಗ ಎಲ್ಲರೂ ಸೈನ್ಸ್ ಮಾಡಿಬಿಡು ಅಂದರು ಸರ್. ಅದಕ್ಕೆ ನಂದು ಸೈನ್ಸ್ ಮಾಡೋದಿತ್ತು ಸರ್. ಆಮೇಲೆ ಸೈನ್ಸ್ ಮಾಡಿದ್ದಕ್ಕೆ ನನಗೆ CET ಮಾಡ್ಬೇಕು ಅನ್ನೋದಾಯ್ತು ಸರ್. ಆಮೇಲೆ ಮತ್ತೆ ವಿದ್ಯಾನಿಕೇತನ ಕಾಲೇಜ್ ಹಚ್ತೀನಿ ಅಂದರು ಸರ್. ಹಚ್ಬೇಕಂದ್ ಸರ್ ನಮ್ಮ ಅಪ್ಪಾಜಿನೂ ಅಲ್ಲೇ ಹಚ್ಚಿದ್ರು ಸರ್ ನಾ ಹೇಳಿದ್ದಕ್ಕೆ. ಆಮೇಲೆ ಮತ್ತೆ PUC ವಿಭಾಗದಲ್ಲಿ, ದ್ವಿತೀಯ PUC ವಿಭಾಗದಲ್ಲಿ 92 ಮಾಡಿದ್ದೆ ಸರ್. ಟೋಟಲ್ PUC ವಿಜ್ಞಾನ ವಿಭಾಗದಲ್ಲಿ 92% ಮಾಡಿದ್ದೆ.
ಅಲ್ಲಿ ನಿಮ್ಮ ನೆಚ್ಚಿನ ಸರ್ ಯಾರು ನಿಮಗೆ?
ನಾವು ಕಾಲೇಜಲ್ಲಿ ಹೌದು, ಮ್ಯಾಥ್ಸ್ ಸರ್ ಅಂತಂದು Sai Prasad sir.
ಕಾಲೇಜಲ್ಲಿ? ಹ್ಮ್ ಹ್ಮ್
First PUC ಓದಾಗ sir ನನ್ನ ಮ್ಯಾಥ್ಸ್ ಫುಲ್ಲು ಡಲ್ ಇತ್ತು ಸರ್.
ಹ್ಮ್
ಸ್ಟಾರ್ಟಿಂಗ್ ಫುಲ್ ಡಲ್ ಇತ್ತು ಸರ್. ಆಮೇಲೆ ಯಾವಾಗ ಇವರು ಸಾಯಿ ಪ್ರಸಾದ್ ಸರ್ ಅಂತ ಬಂದ್ರು ಸರ್, ಅವಾಗಿಂದ ಮ್ಯಾಥ್ಸ್ ಎಲ್ಲ ಇಂಪ್ರೂವ್ ಆತು ಸರ್. ವೀಕೆಂಡ್ ವೀಕೆಂಡ್ ಟೆಸ್ಟ್ನಲ್ಲಿ ಮ್ಯಾಥ್ಸ್ ಎಲ್ಲ ಇಂಪ್ರೂವ್ ಆತು ಸರ್.
ಹ್ಮ್
ಅವ್ರು ಬಂದಿದ್ದಕ್ಕೆ ನನ್ನ ಮ್ಯಾಥ್ಸ್ ಇಂಪ್ರೂವ್ ಆತು.
ಹ್ಮ್ ಹ್ಮ್
ಈಗಿನ ದ್ವಿತೀಯ PUC ವಿಭಾಗದಲ್ಲಿ ಮ್ಯಾಥ್ಸನ್ನು 96 ಸರ್, ಎಲ್ಲ ಎಷ್ಟು ಸರ್.
ಹ್ಮ್ 92 ತಗೊಂಡಿನ ಅಂದ ತಕ್ಷಣ ನಿಮ್ಮ ತಂದೆ ತಾಯಿ ಏನನ್ನ ವ್ಯಕ್ತಪಡಿಸಿದ್ರು?
ಭಾಳ ಖುಷಿ ಆತು ಸರ್ ಅವರಿಗೆ. ನಾವು ಮನ್ಯಾಗೆಲ್ಲ ಯಾರೂ ತೊಗೊಂಡಿದ್ದಿದ್ದಿಲ್ಲ ಸರ್, ಅದಕ್ಕೆ ನಂದು ಎಷ್ಟು ಆತಂತೇಳಿ ಭಾಳ ಖುಷಿಯಾಗಿದ್ರು ಸರ್.
ಬಹಳ ಖುಷಿ ಪಟ್ರು.
ಹೌದು ಸರ್.
ಏನು ಗಿಫ್ಟ್ ಬಂತ?
ಹ್ಞೂ.
ಏನ್ ಕೊಡ್ತೀನಿ ಅಂತ ಹೇಳ್ಯಾರ ನಿಮ್ಮ ತಂದೆಯವರು ಗಿಫ್ಟ್?
ಹೇಳಿಲ್ಲ ಸರ್, ಫೋನ್ ಕೊಡ್ತೇನೆ.
ಫೋನ್ ಕೊಡಿಸ್ತೀನಿ ಅಂದ.
ಹಾಂ.
ಓಕೆ, ಆ ಫೋನನ್ನ ಎದಕ್ಕೆ ಯೂಸ್ ಮಾಡ್ತೀರಿ?
ಫೋನ ನೋಡ್ಬೇಕು ಸರ್, ಮುಂದಕ್ಕೆ ಸೊಸೈಟಿಗೆ ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ. ಹಾಂ ಹಾಂ ಓಕೆ. ಈಗ ಆಧುನಿಕ ಕಾಲ ಇದು, ಒಂದಷ್ಟು ಮಾಧ್ಯಮಗಳು ಬೇಕೇ ಬೇಕಾಗ್ತವೆ. ಈಗ ನೀವು ಏನಾರ ಅಭ್ಯಾಸ ಮಾಡ್ಬೇಕಪ್ಪ ಅಂದ್ರೆ, ಸರ್ಚ್ ಮಾಡ್ಬೇಕಂದ್ರೆ ಬೇಕಾಗ್ತೈತೆ. ನೀವು ಮತ್ತೆ PUC ಅಲ್ಲಿ ಮೊಬೈಲ್ ಏನು ಯೂಸ್ ಮಾಡಲಿಲ್ಲ?
ಹ್ಞೂ ಹ್ಞೂ ಸರ್.
ಒಟ್ಟ ಮೊಬೈಲ್ ಯೂಸ್ ಮಾಡಿಲ್ಲ?
ಹ್ಞೂ ಸರ್, ಮಾಡಿ ಸರ್. ನಮ್ಮ ಮನ್ಯಾಗೂನು ಜಾಸ್ತಿ ಯೂಸ್ ಮಾಡೋದು.
ನೀವು ಮೇಷ್ಟ್ರು ಅಲ್ಲಿ ಕಾಲೇಜ್ನಲ್ಲಿ ಏನ್ ಹೇಳ್ತಾರೋ ಅದನ್ನೇ ಅಭ್ಯಾಸ ಮಾಡ್ಕೊಂಡು ನೀವು ಮುಂದೆ ಬಂದಿರೋದು.
ಹಾಂ, ಅದೇ ಸರ್. ಹಾಂ ಸರ್.
ಈಗ ನೀವು ಮೊಬೈಲ್ ಯೂಸ್ ಮಾಡ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು? ಈಗ ಏನ್ ಕೇಳಿದ್ರು ಅವ್ರು ಒಂದಷ್ಟು ಜನ ಹೇಳ್ತಾರ, ನಾನು ಕೇಳಿದ್ದೀನಿ, ಇಲ್ಲ ನನ್ನ ಹತ್ರ ಮೊಬೈಲ್ ಇಲ್ಲ, ನಾನು ನೋಟ್ಸ್ ಮಾಡೋಕ್ಕಾಗಲ್ಲ, ನಾನು ಒಂದಷ್ಟು ವಿಷಯಗಳನ್ನ ಸರ್ಚ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರ.
ಅದು ಹ್ಞೂ.
ಅದು ಅವಶ್ಯಕನಾ ಅಥವಾ ಅನವಶ್ಯಕವಾಗಿದೆಯಾ?
ಅನವಶ್ಯಕ ಸರ್. ಕ್ಲಾಸಲ್ಲಿ ಏನು ಲೆಕ್ಚರ್ಸ್ ಕೇಳ್ತಾರೋ ಅದೇ ಕೇಳ್ಬೇಕು ಸರ್.
ಹಾ
ಅವ್ರಿಗೆ ಕೇಳೋದ ಅವ್ರು ಹೇಳೋದ ಕೇಳ್ಬೇಕು ಸರ್ ನಾವು.
ಹಾ
ಅದೇ ಇಂಪಾರ್ಟೆಂಟ್ ಇರುತ್ತೆ ಸರ್. ಇಲ್ಲಿ ಬಂದು ಮೊಬೈಲಾಗ ಕೇಳ್ತೀರ ಅಂತಂದ್ರೆ ಅವ್ರು ಹೇಳ್ದಂಗೆ ಆಗಲ್ಲ ಸರ್, ಲೆಕ್ಚರ್ ಹೇಳ್ದಂಗೆ ಆಗಲ್ಲ ಸರ್.
ಆಗಲ್ಲ. ಹಂಗಾದ್ರೆ ಅದ್ರ ಅಷ್ಟು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ ನಾನು.
ಹ್ಞೂ ಸರ್.
ಓಕೆ, ಸರಿ. ಈಗ ನೀವು ಇಷ್ಟೆಲ್ಲ 92% ಮಾಡಿದ್ರಿ ವಿಜ್ಞಾನದಲ್ಲಿ, ಮುಂದೆ ಏನ್ ಮಾಡ್ಬೇಕಂತ ಮಾಡಿರಿ?
ಕೆಸೆಟ್ ಬಂದ್ರೆ ವೆಟರ್ನರಿ ಮಾಡ್ಬೇಕಂತ.
ವೆಟರ್ನರಿ ಡಾಕ್ಟರ್ ಆಗ್ಬೇಕಂತ ಮಾಡಿರಿ. ಸೂಪರ್. ಈಗ ವೆಟರ್ನರಿ ಡಾಕ್ಟರ್ಗಳು ಕೂಡ ಕಡಿಮೆ ಇದ್ದಾರೆ ನಮ್ಮ ಇದ್ರೊಳಗೆ ಕರ್ನಾಟಕದಲ್ಲಿ. ನೀವು ವೆಟರ್ನರಿ ಡಾಕ್ಟರ್ ಆಗ್ಬೋದು, ಹಾಗೆ ನನ್ನ ಖುಷಿ ಇದೆ, ನನ್ನ ಅಭಿಲಾಷೆ ಕೂಡ. ನೀವು ವೆಟರ್ನರಿ ಡಾಕ್ಟರ್ ಆದ್ರೆ ನಾನು ಕೂಡ ಖುಷಿ ಪಡ್ತೀನಿ.
ಕೆಸೆಟ್ ರ್ಯಾಂಕ್ನಲ್ಲಿ ವೆಟರ್ನರಿ ತೊಗೊಂಡು ವೆಟರ್ನರಿ ಡಾಕ್ಟರ್ ಆಗ್ಬೇಕಂತ ಮಾಡೀನಿ. ವೆಟರ್ನರಿ ಡಾಕ್ಟರ್ ಆದ್ರೆ ರೈತರುಗಳಿಗೆ ಹೆಲ್ಪ್ ಆಗುತ್ತೆ. ದನ ಕರುಗಳನ್ನ ಚೆನ್ನಾಗಿ ಟ್ರೀಟ್ಮೆಂಟ್ ತೊಗೊತೀನಿ. ರೈತರುಗಳಿಗೆ ಏನೋ ಲಕ್ಷ್ಯ ಇದು ಮಾಡಕ್ಕೆ ಹೋಗಲ್ಲ.
ಓಕೆ.